ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವೈದಿಕ ಜ್ಯೋತಿಷ್ಯದಲ್ಲಿ ಶ್ರವಣ ನಕ್ಷತ್ರವನ್ನು ಶುಭ ನಕ್ಷತ್ರ ಎಂದು ಪರಿಗಣಿಸಲಾಗುತ್ತದೆ. ಭಾರತೀಯ ಪುರಾಣಗಳಲ್ಲಿ ಕಂಡುಬರುವ ಶ್ರವಣಕುಮಾರನ ಹೆಸರನ್ನು ಈ ನಕ್ಷತ್ರಕ್ಕೆ ಇಡಲಾಗಿದ್ದು, ಈ ನಕ್ಷತ್ರದಲ್ಲಿ ಜನಿಸಿದವರು ತಮ್ಮ ತಂದೆ ತಾಯಿಗೆ ಚಿರಋಣಿಗಳಾಗಿರುತ್ತಾರೆ. ಚಂದ್ರನು ಈ ನಕ್ಷತ್ರದ ಅಧಿಪತಿಯಾಗಿರುತ್ತಾನೆ. ಇದರ 4 ಪಾದಗಳು ಮಕರ ರಾಶಿಯಲ್ಲಿದೆ. ಈ ನಕ್ಷತ್ರದ ಸ್ಥಳೀಯರು ತಮ್ಮ ತಂದೆ ತಾಯಿಯ ಬಗ್ಗೆ ಕಾಳಜಿ ವಹಿಸುತ್ತಾರೆ. ಅವರು ಪರಿಶುದ್ಧ ಗುಣಗಳನ್ನು ಹೊಂದಿರುತ್ತಾರೆ. ಶ್ರವಣ ನಕ್ಷತ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಶ್ರವಣ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಕರ್ತವ್ಯಕ್ಕೆ ನಿಷ್ಠರಾಗಿರುತ್ತಾರೆ. ಅವರು ಯಾರ ನಂಬಿಕೆಯನ್ನು ಮುರಿಯಲು ಹಾಗೂ ಯಾರಿಗೂ ಕೆಡುಕು ಮಾಡಲು ಬಯಸುವುದಿಲ್ಲ. ಆಧ್ಯಾತ್ಮಿಕ ವ್ಯಕ್ತಿಗಳಾದ ಈ ನಕ್ಷತ್ರದವರು ಪ್ರಾಮಾಣಿಕತೆಗೆ ಹೆಸರಾಗಿರುತ್ತಾರೆ. ಉತ್ತಮ ಬದುಕಿನ ಶೈಲಿಯನ್ನು ಹೊಂದಿರುವ ಈ ನಕ್ಷತ್ರದವರು ತಮ್ಮ ಕೆಲಸದಲ್ಲಿ ಹೆಚ್ಚು ಕಾಳಜಿ ವಹಿಸುತ್ತಾರೆ. ಹಾಗಾಗಿ ಅವರ ಕೆಲಸದಲ್ಲಿ ತಪ್ಪು ಹುಡುಕಲು ಸಾಧ್ಯವಾಗುವುದಿಲ್ಲ. ಶ್ರವಣ ನಕ್ಷತ್ರವು ಮಕರ ರಾಶಿಯಡಿ ಬರುತ್ತದೆ. ವಿಷ್ಣುವು ಈ ನಕ್ಷತ್ರದ ಅಧಿಪತಿಯಾಗಿರುತ್ತಾನೆ. ಚಂದ್ರನು ಇದರ ಆಡಳಿತ ನೋಡಿಕೊಳ್ತಾನೆ. ವಿಷ್ಣುವು ಹೇಗೆ ಪ್ರಪಂಚವನ್ನು ರಕ್ಷಿಸುವಲ್ಲಿ ನಿರತನಾಗಿದ್ದಾನೋ ಅದೇ ರೀತಿ ಈ ನಕ್ಷತ್ರದವರು ಸಹ ತಮ್ಮನ್ನು ನಂಬಿದವರನ್ನು ರಕ್ಷಿಸುತ್ತಾರೆ. ಈ ನಕ್ಷತ್ರದವರು ಹುಟ್ಟಿನಿಂದ ಬುದ್ಧಿವಂತರಾಗಿರುತ್ತಾರೆ ಮತ್ತು ತಂತ್ರಗಾರಿಕೆಯಲ್ಲಿ ಪರಿಣಿತರಾಗಿರುತ್ತಾರೆ. ಸಾಕಷ್ಟು ತಾಳ್ಮೆ ಹೊಂದಿರುವ ಈ ನಕ್ಷತ್ರದವರು ಸಾಧು ಸಂತರನ್ನು ಗೌರವಿಸುತ್ತಾರೆ. ಶ್ರವಣ ನಕ್ಷತ್ರದಲ್ಲಿ ಜನಿಸಿದವರಿಗೆ ಇಷ್ಟೆಲ್ಲ ಒಳ್ಳೆಯ ಗುಣ. ಈ ನಕ್ಷತ್ರದಲ್ಲಿ ಜನಿಸಿದವರು ಯಾವುದೇ ಕೆಲಸವಾಗಲಿ ಅವರ ಪೂರ್ಣ ಬಲ ಹಾಕದೆ ಅದನ್ನು ಪೂರೈಸುತ್ತಾರೆ. ಅವರು ಉತ್ತಮ ನಾಯಕರಾಗಿಯೂ ದುರ್ಬಲರನ್ನು ಕಾಪಾಡುತ್ತಾರೆ. ಈ ಜನ್ಮ ನಕ್ಷತ್ರದ ಸ್ಥಳೀಯರು ಸಂಗೀತ ಮತ್ತು ಕಲೆ ಸಂಬಂಧಿತ ವಿಷಯಗಳಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ. ಇವರ ಅಗತ್ಯ ಸಮಯದಲ್ಲಿ ಜನರಿಗೆ ಸಲಹೆ ನೀಡ್ತಾರೆ. ಈ ನಕ್ಷತ್ರದಲ್ಲಿ 3 ತಾರೆಗಳಿವೆ. ಇದರ ಪಾದವು ವಿಷ್ಣುವನ್ನು ಸೂಚಿಸುತ್ತದೆ. ಶ್ರವಣ ಎಂದರೆ ಕಿವಿ. ಅಂದರೆ ಈ ನಕ್ಷತ್ರವು ಇತರರ ದುಃಖ ಮತ್ತು ಆಲೋಚನೆಗಳನ್ನು ಕೇಳುವ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸುತ್ತದೆ. ಸ್ಥಳೀಯರು ಶ್ರವಣ ನಕ್ಷತ್ರದ ಪರಿಣಾಮವಾಗಿ ಉತ್ತಮ ಸಾಮರ್ಥ್ಯವನ್ನು ಬೆಳೆಸಿಕೊಳ್ತಾರೆ. ಸ್ಥಳೀಯರು ಇತರರ ಆಲೋಚನೆಗಳನ್ನು ಆಲಿಸುತ್ತಾರೆ ಮತ್ತು ಎಲ್ಲ ವಿಷಯಗಳನ್ನು ಪರಿಗಣಿಸಿದ ನಂತರ ಮುಂದೆ ಸಾಗುತ್ತಾರೆ. ಕೆಲವು ವಿದ್ವಾಂಸರು ಈ ನಕ್ಷತ್ರವನ್ನು ಜ್ಞಾನದ ದೇವತೆಯೊಂದಿಗೆ ಸಂಯೋಜಿಸುತ್ತಾರೆ. ಸರಸ್ವತಿ ಜ್ಞಾನವನ್ನು ನೀಡುತ್ತಾಳೆ. ಇತರರ ಮಾತುಗಳನ್ನು ಕೇಳುವುದರಿಂದ ಮಾತ್ರ ಜ್ಞಾನ ಪಡೆಯಲು ಸಾಧ್ಯ. ಕೇಳಿದ ನಂತರ ವಿಷಯಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು ಮತ್ತು ಮುಂದುವರಿಯಬಹುದು. ಶ್ರವಣ ನಕ್ಷತ್ರದ ಪರಿಣಾಮದಿಂದಾಗಿ ಸ್ಥಳೀಯರಲ್ಲಿ ಶಾಂತಿ ಮತ್ತು ಸ್ನೇಹದಂತಹ ಗುಣಗಳನ್ನು ಕಾಣಬಹುದು. ಸ್ಥಳೀಯರು ಸುಸಂಘಟಿತ ಮತ್ತು ಸ್ನೇಹಪರರಾಗಿರುತ್ತಾರೆ.
ಅವರು ತಮ್ಮ ಕೆಲಸದ ಕಡೆಗೆ ಜವಾಬ್ದಾರಿಯುತವಾಗಿ ಮುಂದುವರಿಯುತ್ತಾರೆ. ಸ್ಥಳೀಯರು ನಂಬಿಕೆಗೆ ಅರ್ಹರು ಮತ್ತು ಅವರ ಪರವಾಗಿ ಪ್ರಯತ್ನಗಳನ್ನು ಮಾಡುತ್ತಾರೆ. ಶ್ರವಣ ನಕ್ಷತ್ರದ ಸ್ಥಳೀಯರು ಎಂದಿಗೂ ಇತರರ ನಂಬಿಕೆಯನ್ನು ಮುರಿಯುವುದಿಲ್ಲ. ಸ್ಥಳೀಯರು ಆಸ್ತಿಕರಾಗಿರುತ್ತಾರೆ ಮತ್ತು ಯಾವಾಗಲೂ ಸತ್ಯವನ್ನು ಹುಡುಕುತ್ತಿರುತ್ತಾರೆ. ಜನರು ತಮ್ಮ ಆಧ್ಯಾತ್ಮಿಕ ಮತ್ತು ಪ್ರಾಮಾಣಿಕ ಸ್ವಭಾವಕ್ಕಾಗಿ ಅವರನ್ನು ಗುರುತಿಸುತ್ತಾರೆ. ಅವರು ಯಾವಾಗಲೂ ಹಣ ಸಂಪಾದನೆಯಲ್ಲಿ ನಿರತರಾಗಿರುತ್ತಾರೆ. ಅವರು ತಮ್ಮ ಕೆಲಸದ ಬಗ್ಗೆ ಚೆನ್ನಾಗಿ ತಿಳಿದಿರುತ್ತಾರೆ. ಕೆಲವು ದೋಷಗಳಿಗೆ ಸುಲಭವಾಗಿ ಪರಿಹಾರವನ್ನು ತಿಳಿಸಬಲ್ಲರು. ಈ ನಕ್ಷತ್ರದ ಬಹುತೇಕ ಸ್ಥಳೀಯರು ಇತರರನ್ನು ಸುಲಭವಾಗಿ ನಂಬುತ್ತಾರೆ. ಆದರೆ ಕೆಲವೊಮ್ಮೆ ಈ ವಿಶ್ವಾಸವು ಅವರ ಸಮಸ್ಯೆಗಳಿಗೆ ಕಾರಣವಾಗಬಹುದು. ರಹಸ್ಯ ಶತ್ರುಗಳ ಕಾರಣದಿಂದಾಗಿ ಅವರ ಆಲೋಚನಾ ಯೋಜನೆಗಳು ಕಾರ್ಯರೂಪಕ್ಕೆ ಬರಲು ಸಾಧ್ಯವಿಲ್ಲ. ಜನರು ಸ್ವಾಭಿಮಾನ ಮತ್ತು ಧೈರ್ಯದಿಂದ ಬದುಕುತ್ತಾರೆ. ಅವರು ನಿರ್ಭಯವಾಗಿ ಕೆಲಸವನ್ನು ಮಾಡುತ್ತಾರೆ. ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಮುಂದೆ ಸಾಗಲು ಅವರು ಪ್ರಯತ್ನಿಸುತ್ತಾರೆ. ಕುಟುಂಬದಲ್ಲಿ ಪ್ರೀತಿ ಮತ್ತು ಸಮರ್ಪಣೆಯ ಪ್ರಜ್ಞೆ ಇರುತ್ತದೆ. ಅವರ ಮಾಲೀಕತ್ವವು ಉತ್ತಮವಾಗಿದೆ ಮತ್ತು ಅವರು ಮುನ್ನಡೆಸುವ ಉತ್ತಮ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಜೀವನ ಸಂಗಾತಿಯೊಂದಿಗಿನ ಸಂಬಂಧವು ತೃಪ್ತಿಕರವಾಗಿರುತ್ತದೆ. ಆದರೆ ಇದರೊಂದಿಗೆ ಇತರ ಸಂಬಂಧಗಳನ್ನು ನಿರ್ಲಕ್ಷಿಸಲಾಗುವಂತಿಲ್ಲ. ಅವರು ಮಕ್ಕಳ ಕಡೆಯಿಂದ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಶ್ರವಣ ನಕ್ಷತ್ರದಲ್ಲಿ ಜನಿಸಿದ ಪುರುಷರು. ಈ ನಕ್ಷತ್ರದಲ್ಲಿ ಜನಿಸಿದ ಗಂಡು ಆಕರ್ಷಕ ದೇಹವನ್ನು ಹೊಂದಿದ್ದು ಮಧ್ಯಮ ಎತ್ತರವನ್ನು ಹೊಂದಿರುತ್ತದೆ. ಮುಖದಲ್ಲಿ ಯಾವುದೇ ಗುರುತಿರುವುದಿಲ್ಲ. ಅವರ ಮುಖದಲ್ಲಿ ಯಾವುದೇ ಮಚ್ಚೆ ಮತ್ತು ಗುರುತು ಕಾಣಿಸುವುದಿಲ್ಲ. ಅವರ ಕಣ್ಣುಗಳು ದುಂಡಾಗಿರಬಹುದು ಮತ್ತು ಕೆಂಪು ಬಣ್ಣವನ್ನು ಪ್ರತಿಬಿಂಬಿಸುತ್ತವೆ. ಹಣೆಯು ಅಗಲವಿರುತ್ತದೆ. ಕೈಗಳು ಸ್ವಲ್ಪ ದೊಡ್ಡದಾಗಿರಬಹುದು ಮತ್ತು ದೇಹವು ತೆಳ್ಳಗಿರಬಹುದು. ಅವರಿಗೆ ಹೆಚ್ಚು ಮಾತನಾಡುವ ಅಭ್ಯಾಸ ಇಲ್ಲದಿರಬಹುದು. ಅವರು ಕಡಿಮೆ ಮಾತನಾಡಲು ಇಷ್ಟಪಡಬಹುದು. ಕೆಲವೊಮ್ಮೆ ಗ್ರಹಗಳ ಪರಿಣಾಮದಿಂದಾಗಿ ಅವರ ಮೈಬಣ್ಣ ಸ್ವಲ್ಪ ಗೋಧಿ ಬಣ್ಣಕ್ಕೆ ತಿರುಗುತ್ತದೆ. ಅವರು ಮಾತನಾಡುವ ಸಾಮರ್ಥ್ಯದಿಂದ ಇತರರನ್ನು ಮೆಚ್ಚಿಸಬಹುದು. ಅವರು ಪ್ರತಿಯೊಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಾರೆ. ಅವರು ತಮ್ಮ ಕೆಲಸದಲ್ಲಿಯೂ ಸಮರ್ಥರಾಗಿರುತ್ತಾರೆ. ವ್ಯಕ್ತಿಯ ಜೀವನದಲ್ಲಿಯೂ ತತ್ವಗಳು ಮತ್ತು ನಿಯಮಗಳಿವೆ ಮತ್ತು ವ್ಯಕ್ತಿಯು ತನ್ನ ಜೀವನವನ್ನು ಈ ರೀತಿ ಬದುಕಲು ಪ್ರಯತ್ನಿಸುತ್ತಾನೆ. ಸುತ್ತಮುತ್ತಲಿನ ಪ್ರದೇಶಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಅಭ್ಯಾಸವನ್ನು ಸ್ಥಳೀಯರು ಹೊಂದಿರುತ್ತಾರೆ. ಅವರು ಅಸ್ತವ್ಯಸ್ತವಾಗಿರುವ ಪರಿಸರವನ್ನು ಇಷ್ಟಪಡುವುದಿಲ್ಲ. ಈ ನಕ್ಷತ್ರದವರು ಇತರರ ದುಃಖಗಳನ್ನು ನೋಡಿ ನೊಂದುಕೊಳ್ತಾರೆ. ಅವರು ತಮ್ಮ ಅತಿಥಿಗಳನ್ನು ಗೌರವಿಸಲು ಮತ್ತು ಗೌರವದಿಂದ ಸೇವೆ ಮಾಡಲು ಇಷ್ಟಪಡ್ತಾರೆ.
ಆಸ್ತಿಕರಾಗಿರುತ್ತಾರೆ. ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಅವರು ಸತ್ಯವನ್ನು ಅನುಸರಿಸಲು ಮತ್ತು ಅದರ ಮೇಲೆ ಜೀವನವನ್ನು ನಡೆಸಲು ಇಷ್ಟಪಡ್ತಾರೆ. ಸ್ಥಳೀಯರು ನಿಸ್ವಾರ್ಥವಾಗಿ ಸೇವೆ ಮಾಡಲು ಇಷ್ಟಪಡ್ತಾರೆ. ಎಲ್ಲರಿಗೂ ಸಹಾಯ ಮಾಡಲು ಅವರು ಪ್ರಯತ್ನಿಸುತ್ತಾರೆ. ಅವರು ಉತ್ತಮ ರಾಜಕಾರಣಿಯಾಗಬಹುದು. ಅವರ ಒಳ್ಳೆಯ ಕಾರ್ಯಗಳು ಇತರರಲ್ಲಿ ಅಸೂಯೆ ಉಂಟು ಮಾಡಬಹುದು. ಅವರ ಆಕರ್ಷಕ ನಗು ಇತರರನ್ನು ಮಂತ್ರಮುಗ್ಧಗೊಳಿಸುತ್ತದೆ. ಅವರನ್ನು ಭೇಟಿಯಾದ ನಂತರ ಅವರನ್ನು ಮರೆಯುವುದು ಅಷ್ಟು ಸುಲಭವಲ್ಲ. ಸ್ಥಳೀಯರು ಸಾಮಾನ್ಯ ಜೀವನವನ್ನು ನಡೆಸ್ತಾರೆ. ಅನಕ್ಷರಸ್ಥ ವ್ಯಕ್ತಿಯಾಗಿದ್ದರೂ ಅವರಲ್ಲಿ ಪ್ರಬುದ್ಧತೆಯೂ ಇರುತ್ತದೆ. ಅವರ ಬೌದ್ಧಿಕ ಅನುಭವ ಮತ್ತು ಜ್ಞಾನದಿಂದ ಅವರು ಜನರ ಮಧ್ಯೆ ಉತ್ತಮ ಸ್ಥಾನ ಪಡೆಯುತ್ತಾರೆ. ಶ್ರವಣ ನಕ್ಷತ್ರದವರು ಉತ್ತಮ ಸಲಹೆಗಾರರಾಗಿರುತ್ತಾರೆ. ಯಾವುದೇ ಸಮಸ್ಯೆಗೆ ಸುಲಭವಾಗಿ ಪರಿಹಾರ ಕಂಡುಕೊಳ್ಳುತ್ತಾರೆ. ಅದು ವೈಯಕ್ತಿಕವಾಗಿರಲಿ ಅಥವಾ ಸಾಮಾಜಿಕವಾಗಿರಲಿ, ಜನರು ಸಲಹೆ ಪಡೆಯಲು ಅವರ ಬಳಿಗೆ ಹೋಗುತ್ತಾರೆ. ಅವರು ತಮ್ಮ ಶತ್ರುಗಳನ್ನು ಕ್ಷಮಿಸುವ ಗುಣವನ್ನು ಹೊಂದಿರುತ್ತಾರೆ. ಸಾಮಾನ್ಯವಾಗಿ 30 ವರ್ಷ ವಯಸ್ಸಿನವರೆಗೆ ಸ್ಥಳೀಯರಿಗೆ ಬದಲಾವಣೆಗಳಿಂದ ತುಂಬಿರುತ್ತದೆ. ಅದರ ನಂತರ 50 ವರ್ಷ ವಯಸ್ಸಿನವರೆಗೆ ಸ್ಥಿರತೆ ಬರುತ್ತದೆ. ವೈವಾಹಿಕ ಜೀವನವು ಅನುಕೂಲಕರವಾಗಿರುವುದಿಲ್ಲ. ವಿವಾಹಿತ ಜೀವನ ಸಾಮಾನ್ಯವಾಗಲಿದೆ. ಜೀವನ ಸಂಗಾತಿಯಾಗಿ ಉತ್ತಮ ಗುಣಗಳನ್ನು ಹೊಂದಿರುತ್ತಾರೆ ಮತ್ತು ವಿಧೇಯ ಪ್ರೇಮಿಯಾಗಿರುತ್ತಾರೆ. ಶ್ರವಣ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು. ಶ್ರವಣ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ಆಕರ್ಷಕವಾಗಿರುತ್ತಾಳೆ. ಅವರು ವಿಶ್ವಾಸ ಮತ್ತು ಪ್ರೀತಿಯನ್ನು ಉಳಿಸಿಕೊಳ್ತಾರೆ. ಪುರುಷರಂತಹ ಗುಣಗಳನ್ನು ಅವರಲ್ಲಿ ಕಾಣಬಹುದು. ಅವರು ಎತ್ತರವಾಗಿರ್ತಾರೆ ಮತ್ತು ತೆಳ್ಳಗಿರ್ತಾರೆ. ಮುಖವು ಅಗಲವಾಗಿರಬಹುದು. ತಲೆ ಕೂಡ ಸ್ವಲ್ಪ ಅಗಲವಾಗಿರುತ್ತದೆ. ಸ್ಥಳೀಯರ ಹಲ್ಲುಗಳು ಸಹ ಸ್ವಲ್ಪ ದೊಡ್ಡದಾಗಿರಬಹುದು. ಮುಂಭಾಗದ ಹಲ್ಲುಗಳಲ್ಲಿ ಅಂತರವಿರಬಹುದು. ಮೂಗು ಕೂಡ ದೊಡ್ಡದಾಗಿರುತ್ತದೆ. ಅವರು ದಾನವನ್ನು ನಂಬುತ್ತಾರೆ. ಅವರು ಧಾರ್ಮಿಕ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ. ಆಕೆಗೆ ತೀರ್ಥಯಾತ್ರೆ ಮಾಡಲು ಅವಕಾಶ ಸಿಗಲಿದೆ. ಅವಳು ಸ್ವಲ್ಪ ಕುತಂತ್ರಿಯೂ ಆಗಿರಬಹುದು. ಬಡವರ ಕಾಳಜಿ ಇರುತ್ತದೆ. ಅವಳು ಪರಿಸ್ಥಿತಿಗೆ ಅನುಗುಣವಾಗಿ ಹೊಂದಿಕೊಳ್ಳಬಹುದು. ಆದರೆ ಜೀವನ ಸಂಗಾತಿಯ ಜೊತೆ ಹೊಂದಾಣಿಕೆ ಸಾಧ್ಯವಿಲ್ಲ. ಅವಳು ವೇಗವಾಗಿ ಹಾಗೂ ಅತಿ ಹೆಚ್ಚು ಮಾತನಾಡುವವಳಾಗಿರುತ್ತಾಳೆ. ಅವಳು ನೃತ್ಯದಲ್ಲಿ ಪರಿಣಿತರಾಗಿರುತ್ತಾರೆ. ಕಲಾತ್ಮಕ ಕೆಲಸದೊಂದಿಗೆ ಸಂಬಂಧ ಹೊಂದುವ ಮೂಲಕ ಕೆಲಸ ಮಾಡಬಹುದು. ಆದರೆ ಕೆಲವು ಸಂದರ್ಭಗಳಲ್ಲಿ ಅವಳು ಅತೃಪ್ತಿಕರ ಫಲಿತಾಂಶಗಳನ್ನು ಪಡೆಯಬಹುದು. ಹಾಗೆಯೇ ಅವಳು ಹೊರಗಿನವರೊಂದಿಗೆ ಸುಲಭವಾಗಿ ಹೊಂದಾಣಿಕೆ ಮಾಡಿಕೊಳ್ಳಬಹುದು. ಆದರೆ ಕುಟುಂಬ ಸದಸ್ಯರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ. ಜೀವನ ಸಂಗಾತಿಯೊಂದಿಗೆ ಸಂಘರ್ಷಗಳು ಹೆಚ್ಚು. ಶ್ರವಣ ರಾಶಿಯ ಸ್ಥಳೀಯರು ಬುದ್ಧಿವಂತರು. ಅವರ ಬುದ್ಧಿವಂತಿಕೆಯಿಂದಾಗಿ ಅವರು ಅನೇಕ ಯೋಜನೆಗಳನ್ನು ಹಾಕಿಕೊಳ್ತಾರೆ. ಅದೇ ರೀತಿ ಅವರ ಜೀವನದಲ್ಲಿ ರಹಸ್ಯ ಶತ್ರುಗಳು ಹುಟ್ಟಿಕೊಳ್ಳುತ್ತಾರೆ. ಅವರ ಕಾಟದಿಂದ ಯೋಜನೆಗಳನ್ನು ಅರ್ಧಕ್ಕೆ ನಿಲ್ಲಿಸಬೇಕಾಗುತ್ತದೆ. ಶ್ರವಣ ನಕ್ಷತ್ರವು ಸ್ಥಳೀಯರಿಗೆ ಸ್ವಾಭಿಮಾನ ಮತ್ತು ಧೈರ್ಯವನ್ನು ತುಂಬುತ್ತದೆ. ಮೂಲತಃ ಅವರು ಧೈರ್ಯವಂತರಾಗಿರುತ್ತಾರೆ. ಏನನ್ನೂ ಮಾತನಾಡಲು ಅವರು ಹಿಂಜರಿಯುವುದಿಲ್ಲ.
ಬದುಕಿನ ಶೈಲಿಯ ಬಗ್ಗೆ ಮಾತನಾಡುವುದಾದರೆ, ವೈದಿಕ ಜ್ಯೋತಿಷದ ಪ್ರಕಾರ ಈ ನಕ್ಷತ್ರದವರ ಸೇವೆ ಮತ್ತು ಉದ್ಯಮ ಎರಡೂ ಸಹ ಚೆನ್ನಾಗಿರುತ್ತದೆ. ಅವರು ಯಾವುದೇ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡರೂ ಯಶಸ್ವಿಯಾಗಿ ಹಣ ಗಳಿಸುತ್ತಾರೆ. ಶ್ರವಣ ನಕ್ಷತ್ರದ ಸ್ಥಳೀಯರು ವೈದ್ಯಕೀಯ ವಿಜ್ಞಾನ, ಇಂಜಿನಿಯರಿಂಗ್, ಶಿಕ್ಷಣ ಮತ್ತು ಕಲೆಗಳಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಅವರು ಉತ್ತಮ ಆರ್ಥಿಕ ಜ್ಞಾನ ಹೊಂದಿರುವ ಕಾರಣ ವ್ಯರ್ಥವಾಗಿ ಹಣ ಖರ್ಚು ಮಾಡುವುದಿಲ್ಲ. ಶ್ರವಣ ನಕ್ಷತ್ರದ ಸ್ಥಳೀಯರು ನೇರ ಮತ್ತು ಸರಳ ನಡವಳಿಕೆಯಿಂದ ಸಮಾಜದಲ್ಲಿ ಉತ್ತಮ ಸ್ಥಾನ ಪಡೆಯುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.